ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಸಿದ್ಧಾಂತಗಳನ್ನು ಒಳಗೊಂಡಿರುವಂತಹ ನವಯುಗದ ದೇವತಾ ಮನುಷ್ಯ ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ 5 ವರ್ಷ ಪೂರ್ಣಗೊಳಿಸಲೆಂದು, ಅಧಿಕಾರ ಪೂರ್ಣಗೊಳಿಸಲೆಂತೇಳಿ ಬೀರಲಿಂಗ ದೇವಸ್ಥಾನದಲ್ಲಿ ಹರಕೆ ಹೊತ್ತಿದ್ದೇವೆ. ಬೀನಂಶ ಹಾಕಿದ್ದಾರೆ. ಇದು ಜನರ ಆಸೆ, ಅಭಿಲಾಷೆ ಇರೋದ್ರಿಂದ ದಯಮಾಡಿ ಇದೊಂದು ಸರ್ತಿ ಸಂಪೂರ್ಣ 5 ವರ್ಷ ಸಿಎಂ ಆಗಿ ಅವಕಾಶ ಮಾಡಿಕೊಡ್ಬೇಕಂತೇಳಿ ವಿನಂತಿ ಮಾಡ್ತೀವಿ.
ಮುಂದೆ ಏನಾರು ತೆಗೆದ್ರೆ ನಿಮ್ದು ಏನಿರುತ್ತೆ?
ಜನರನ್ನೇ ಅಲ್ಟಿಮೇಟ್ಲಿ, ಜನರೇ ತೀರ್ಪು ಅಂತಿಮ ತೀರ್ಪು. ಜನರ ತೀರ್ಪಿಗೆ ವಿರೋಧ ಹೋಗ್ಬಾರ್ದು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೀವಿ.
ಅಲ್ಲ.
ಒಂದು ವೇಳೆ ಜನರ ತೀರ್ಪು ವಿರೋಧ ಆದರೆ ನೀವೇ ಅನುಭವಿಸ್ಬೇಕಾಗ್ತದೆ. ಈಗ CLPಲಿಂದ 136 ಶಾಸಕರಿಂದ ಆಯ್ಕೆ ಇರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡಬೇಡ್ರಿ.
ಅಣ್ಣ, ಸ್ವಲ್ಪ ಕೈಗೆ ತರಬೇಡ, ಕೈ ಆಡುತ್ತೆ.
ಈಗ ಆಲ್ರೆಡಿ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಪರಮೇಶ್ವರ್ ಸಾಹೇಬ್ರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಸಾಹೇಬ್ರು ಹೇಳಿದ್ದಾರೆ, ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಏನು ನಾವು ಆಯ್ಕೆ ಮಾಡಿರೋದು 5 ವರ್ಷಕ್ಕೆ ಅಂತ, 2.5 ವರ್ಷಕ್ಕಂತ ಯಾರು ಹೇಳಿಲ್ಲ, 5 ವರ್ಷಕ್ಕಂತಾನೆ ಹೇಳಿದ್ದಾರೆ.
ಏ.
ದಯಮಾಡಿ ಸಿದ್ದರಾಮಯ್ಯ ಸಾಹೇಬರನ್ನು 5 ವರ್ಷ ಅಧಿಕಾರ ಮಾಡಲು ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು.